Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಫೈನಲಿ ಪಾಪು ಹೊಸಲು ದಾಟಿದ ವೀಡಿಯೋ ಹಾಕ್ತಾ ಇದ್ದೀನಿ ಇವತ್ತು, because mummy ತಂಗಿ ಎಲ್ಲ ಹೊಸಲು ದಾಟಿ ಎಷ್ಟು ದಿನ ಆಯಿತು, ಹಾಕು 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 ಅಂತ. So finally here it is. ಪಾಪು ನೈನ್ತ್ ಮಂತ್ನಲ್ಲಿ ಹೊಸಲು ದಾಟಿದ್ದು. ಈಗ ಆಲ್ರೆಡಿ ಅವಳಿಗೆ ಟೆನ್ ಮಂತ್ಸ್ ಕೂಡ ಕಂಪ್ಲೀಟ್ ಆಗಿದೆ. She's ten months old ನಾವು. ಏನೋ ಕೆಲಸ ಎಲ್ಲ ಜಾಸ್ತಿ ಆಗೋಗಿದೆ. Very busy very busy. Office ಕೆಲಸ ಸಿಕ್ಕಾಪಟ್ಟೆ, ಜೊತೆಗೆ ಪಾಪು ನೋಡ್ಕೊಳ್ಳೋದ್ರೆಲ್ಲ ಟೈಮ್ ಹೋಗ್ಬಿಡತ್ತೆ. ಯೂಟ್ಯೂಬ್ ವೀಡಿಯೋ ಎಡಿಟ್ ಮಾಡಿದ್ರೂ ನಾನು ವಾಯ್ಸ್ ಓವರ್ ಕೊಡೋದಕ್ಕೆ ಎಲ್ಲ ಕಷ್ಟ ಆಗ್ತಾಯಿದೆ, ಅದಕ್ಕೋಸ್ಕರ ಡಿಲೇ ಆಗ್ತಾಯಿದೆ. Please don't mind. And ಹಾಗೆ ಲಿಟಲ್ ಬ್ಯಾಕ್ಗ್ರೌಂಡ್ ಆನ್ ಪಾಪು ಹೊಸಲು ದಾಟಿದ್ದು. ನಮ್ಮ ಮನೆಯಲ್ಲಿ ಹೊಸಲು ಸ್ವಲ್ಪ ಹೈಟ್ ಇದೆ ಆ್ಯಂಡ್ ದಪ್ಪ ಇರೋದ್ರಿಂದ ಅವಳಿಗೆ ದಾಟೋದಕ್ಕೆ ಕಷ್ಟ ಆಗ್ತಾಯಿತ್ತು. She tried ಎಷ್ಟೊಂದು ಸತಿ, ಬಟ್ ಹೊಸ್ಲತ್ರ ಹೋಗಿ ಟ್ರೈ ಮಾಡಿ ಟ್ರೈ ಮಾಡಿ ಸುಸ್ತಾಗಿ ನಮಗೇನೆ ನೋಡೋಕ್ಕೆ ಅಯ್ಯೋ ಎಷ್ಟೊತ್ತಿಂದ ಟ್ರೈ ಮಾಡ್ತಿದ್ದಾಳೆ ಅನಿಸ್ತಾ ಇರ್ತಿತ್ತು. ಸೊ ನಾವೇ ಸ್ಟಾಪ್ ಮಾಡಿಬಿಡ್ತಿದ್ವಿ, ಓಕೆ ಸಾಕು ಸಾಕು ಸುಸ್ತಾಗತ್ತೆ, ಕಾಲು ನೋವು ಬರುತ್ತೆ ಅಂತ ಹೇಳಿ. ಸೊ ಫೈನಲಿ ವೀಕೆಂಡ್ಗೆ ಅಮ್ಮ ಮನೆಗೆ ಬಂದಾಗ ಇಲ್ಲಿ ಹೊಸಲು ಹೈಟೇ ಇಲ್ಲ, ಇಷ್ಟೇ ಇದೆ. ಸೊ ಈಸಿಯಾಗಿ ದಾಟ್ಬಿಟ್ಲು. ಅವತ್ತಿನ ದಿನವೇ ಪೂಜೆ ಎಲ್ಲ ಮಾಡಿ ಏನೇನಿದೆ ಶಾಸ್ತ್ರ ಎಲ್ಲ ಮಮ್ಮಿ ಮಾಡಿದ್ರು, ಸ್ವೀಟೆಲ್ಲ ಮಾಡಿ ಸೆಲೆಬ್ರೇಟ್ ಮಾಡಿದ್ವಿ. ಸೊ ಈ ವಿಡಿಯೋ ಕೊನೆವರೆಗೂ ನೋಡಿ, ಎಲ್ಲ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ ನಿಮಗೋಸ್ಕರ. ಹೋಪ್ ಎಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ. ಬಾ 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 ಬಾ. ಸೊ ಇದು ನಮ್ಮ ಮನೆಯಲ್ಲಿ ಅವಳು ಟ್ರೈ ಮಾಡ್ತಾ ಇದ್ದಿದ್ದು ಕಪಲ್ ಆಫ್ ಟೈಮ್ಸ್, ಅದು ವೀಡಿಯೋಸ್ ಹಾಕಿದ್ದೀನಿ. ಕಮ್ ಶೋನಾ,
ಹಾ?
ಅದೇ ಇಲ್ಲಿಂದ ಅಲ್ಲಿ ನಡ್ಕೊಂಡು ಹೋಗಿರೋದು.
ಹೌದಾ? ಬಾರೋ ತೋಳಿ ತೋ ತೋ ಬಾ
ಹಿಂಗೆ ನಿಂತ್ಕೋತಾಳ, ಅದು ನಿರ್ಕೊ ಹೇಳು. ಕಮ್ ಬಂಗಾರು.
ಬಾರ ಪಾಪ.
ಅಯ್ಯೋ ಗೋ ಶೋನಮ್ಮ,
ನೋಡಿಲ್ಲಿ ಪಾರೋಣ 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 ಬಾ
ತಾತನ ಜೊತೆ ಬಾಯ್ ಬಾಯ್ ಅಂತೆ ಹೋಗು.
ಬಾ
ಇಲ್ಲ, ಬಾಯ್ ಬಾಯ್ ಕರ್ಕೊಂಡು ಹೋಗುತ್ತಂತೆ.
ಬಾರೋ ಬಾ. ನೋಡಿಲ್ಲಿ
ನಾನು ಹೋಗ್ತಾ ಇದ್ದೀನಿ, ಬಾಯ್ ಬಾ. ಬೀಳ್ತೆ ಹುಷಾರು. ಮಮ್ಮನ ಹೋಗ್ತಾ ಇದೀನಿ, ಬಾಯ್ ಹೋಗ್ತಾ ಇದೀನಿ, ಬಾಯ್. ಈ ಸೈಡ್ ಈ ಸೈಡ್,
ಇಲ್ಲಿ ಬಮ್ಮ ಬಾ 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 ಹೋಗೋಣ ಬಾ
ಬಾಯ್ ಬಾಯ್ bye. Come come fast. ಹ್ಞೂ ಕಮ್ ಕಮ್,
ಬಾ
ನಿಧಾನ ಬಾ.
ಬಾ.
ಹ್ಞೂ ಬಾ
ನೋಡಿ ಟ್ರೈ ಮಾಡ್ಬಿಡು ಇವತ್ತು.
ಬಂಗಾರಿ, ಬಾ. ಫೋನ್ ಬಂಗಾರಿ.
ಪಾಪ ಭಾಳ ಕಷ್ಟ ಬಿಡ್ತದೆ.
ಇನ್ನು ಅಬ್ಬ
ಸಾಕು ಬಾ ಹೋಗ್ಲಿ, ಕಷ್ಟ ಪಡ್ತದದು.
ಅಯ್ಯೋ
ಇವತ್ತು ಆಫ್ ಅನ್ಕೊಂಬಿಡೋಣ.
ಎಷ್ಟು ಕಷ್ಟ ಪಡ್ತಾ ಅವಾಗಿಂದ ಅಯ್ಯೋ ಭಯ ಆಗ್ತದೆ.
ಬೇಡ ಮಾತು ತೆಳ್ಕೊಂಬಾರು ಅಂದರೆ ಸರಿ.
ಒಳಗೆ ಬರಲ್ಲ.
ಹ್ಞೂ, ತಗೊಳ್ಳ.
ಕಮ್ ಬಂಗಾರಿ.
ಈಗ ಆರಾಮಾಗಿ ದಾಟ್ಬೋದು.
ನಮ್ಮ ಮನೆಯಲ್ಲಿ ಬಂದ ತಕ್ಷಣ ಆರಾಮಾಗಿ ಪಟ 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 ಅಂತ ಹೊರಗೆ ಹೋಗ್ಬಿಟ್ಟಿದ್ಲು. ಸೊ ಮತ್ತೆ ಒಳಗೆ ಕಳಿಸಿ ವೀಡಿಯೋ ಮಾಡಿಕೊಂಡೆ.
ಚಿನ್ನ ಒಂದ್ಸರಿ ಎತ್ಕೋತೀನಿ ಕಣವ.
ಸೊ ಪಾಪು ಹೊಸ್ಲು ದಾಟಿದಾಳೆ. ಏನು ಪ್ರಿಪ್ರೇಷನ್ಸ್ ಇವಾಗ?
ಇವಾಗ ಪಾಯಸ ಮಾಡಬೇಕು, ಉದ್ದಿನ ವಡೆ
ಉದ್ದಿನ ವಡೆ ಮಾಡು.
ಉದ್ದಿನ ವಡೆನಾ?
ಮಾಡಬೇಕು, ಜಾಮೂನ್ ನೀನು ಮಾಡ್ಬಿಡು
ಜಾಮೂನ್ ಅಂತೂ
ಜಾಮೂನು, ಉದ್ದಿನ ವಡೆ ಎರಡು ಮಾಡು.
ಅದು ನಂಗೆ ತುಂಬ ಇಷ್ಟ ಆಗಿದೆ ನೀನು ಮಾಡೋ ಜಾಮೂನು.
ಎಷ್ಟು? ಅರ್ಧ ಕೆ ಜಿ ಬೇಕಾ ಜಾಮೂನು?
ಎರಡು ಪ್ಯಾಕೆಟ್ ತೊಗೊಂಬಂದ್ರೆ ಒಂದು.
ಎರಡು ಪ್ಯಾಕೆಟ್. ಶೋನಾ ಕಮ್
ಅಪ್ಪ ಇವತ್ತು ಹಬ್ಬ ನಮ್ಮ ಮನೇಲಿ, ಇವತ್ತು ಹಬ್ಬ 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 ಹಬ್ಬ.
ಕಮ್ ನಿಯಾ ಬೇಬಿ. ಬಿಡು, ಅವಳು ಮೇಲೆ ಹೋಗ್ತಾಳಂತೆ, ಕೆಳಗೆ ಬಿಡು
ಮೇಲೆ ಹೋಗ್ಬೇಕು ಅವಳು, ಊರು ಸುತ್ತ ಓಡಬೇಕು.
ಬಿಡು, ಅವಳೇ ಮೆಟ್ಲು ಹತ್ತಾಳಂತೆ.
ಹತ್ತಪ್ಪ. ಓಹೋ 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 ಆರಾಮದು ಮೆಟ್ಲೆಲ್ಲ ನೋಡಿ.
ಕಮ್ ಬಂಗಾರು.
ಓ ನಿನ್ನ ರೂಮ್ ಅಂತ ಅವಳು ಗೊತ್ತಾಗ್ಬಿಟ್ಟದ ಕಣೆ. ಜಾಮೂನು
ಈಗ ಸ್ನಾನ ಮಾಡಿಸಿ ಹೊಸ ಬಟ್ಟೆ ಹಾಕಿ ಅದರಲ್ಲಿ ಮತ್ತೆ ದಾಟ್ಬೇಕು ತಾನೆ ಅವಳು?
ಹೊಸ ಬಟ್ಟೆ ಹಾಕಿ ಎಲ್ಲ ಸಾಯಂಕಾಲ ಪೂಜೆ
ಸಾಯಂಕಾಲ ಪೂಜೆ ಮಾಡು.
ಹಾಂ,
ಮಾಡುವಾಗ ಪೂಜೆ ಮಾಡಾದ್ಮೇಲೆ ತಿರುಗಿ ದಾಟಬೇಕು.
ಪೂಜೆ ಸಾಮಾನ್ ಒನ್ ಅವರ್ ಎರಡು ಅವರ್ ಶಾಪಿಂಗ್ ಮಾಡ್ಕೊಂಬಂದ ಡ್ಯಾಡಿ ಪೂಜೆ ಸಾಮಾನು. ಏನದು? ಸೊ ಅಪ್ಪ ಸ್ವೀಟ್ಸ್ ತಂದಿದ್ದಾರೆ, ಕ್ಯಾಶ್ಯೂ ಬರ್ಫಿ ಫ್ರಮ್ ನಂದಿನಿ. ಇದು ಮಹಾಲಕ್ಷ್ಮಿ ಸ್ವೀಟ್ಸಿಂದ. ಯಾವ ಸ್ವೀಟ್ ನೋಡಿ, ಬಾದುಷಾ ಆ್ಯಂಡ್ ಹಾಗೆ ಕೊಬ್ಬರಿ ಮಿಠಾಯಿ, ಅಡಿಕೆ, ಬಾಳೆಹಣ್ಣು, ಫ್ರೂಟ್ಸ್. ಇದು ನನ್ನ ಫೇವ್ರೇಟ್ ಓಂಪುಡಿ. ಇದೇನಕ್ಕೋ ಅಡುಗೆಗೆ ತಂದಿದ್ದಾರೆ. ಆ್ಯಂಡ್ ಸಂಜೆ ಜಾಮೂನ್ ಮಾಡ್ತೀನಿ. ಸೊ ಜಾಮೂನ್ ಇಷ್ಟು ತಂದಿದ್ದಾರೆ ನೋಡಿ ಡ್ಯಾಡಿ. ಹಬ್ಬ ಇವತ್ತು ನಮ್ಮ ಮನೆಯಲ್ಲಿ ಪಾಪು ಹೊಸಲು ದಾಟಿದ್ದಕ್ಕೆ. ಆ್ಯಂಡ್ ಪಾಪು ಹೊಸಲು ದಾಟಿದ ತಕ್ಷಣ ಮಮ್ಮಿ ಪಾಯಸ ಮಾಡಿದ್ದಾರೆ. ಏನು ಪಾಯಸ ಇದು ಅಂದರೆ, ಏನು ಪಾಯಸ ಮಮ್ಮಿ?
ಹೆಸರುಬೇಳೆ ಪಾಯಸ,
ಹೆಸರು ಬೇಳೆ ಹೆಸರು ಬೇಳೆ ಪಾಯಸ.
ಹೆಸರುಬೇಳೆ ಡ್ರೈ ಫ್ರೂಟ್ಸು, ಹೆಸರುಬೇಳೆ ಪಾಯಸ.
ಸೊ ಆಗಲೇ ಹೇಳಿದ ಹಾಗೆ ಪಾಕ ರೆಡಿಯಾಗಿದೆ. ಜಾಮೂನ್ ಈಗ ಉಂಡೆ ಮಾಡಿದ್ದೀನಿ, ಫ್ರೈ ಮಾಡಿಬಿಟ್ಟು ಪಾಕಕ್ಕೆ ಹಾಕ್ಬಿಟ್ಟು ನಾನು ರೆಡಿಯಾಗಿ ಪಾಪ ರೆಡಿ ಮಾಡಿ ಪೂಜೆ ಮಾಡುವಾಗ ಸಿಗ್ತೀನಿ.
ನಾನು ಪಾಪು ರೆಡಿಯಾಗಿ ಬರೋಷ್ಟಿಗೆ ಅಪ್ಪ ಪೂಜೆಗೆಲ್ಲ ರೆಡಿ ಮಾಡಿಕೊಟ್ರು ನಮಗೆ. ದೀಪ ಹೊಸ್ಲತ್ರ ಇಡೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ ಇವಾಗ. ಯಾವುದೇ ಹಬ್ಬ ಪೂಜೆ ಅಂದರೆ ಅಪ್ಪ ಫಸ್ಟ್ ಇರ್ತಾರೆ ಅದೆಲ್ಲ ತಯಾರಿ ಮಾಡೋದಕ್ಕೆ.
ಆಗ್ತಾ ಇನ್ನೂ ಬರಲೇ ಇಲ್ಲ.
ಅಪ್ಪಗೆ ಸ್ನಾನ ಮಾಡಿಸಿ ಮಲಗಿಸಿದ್ವಿ, ಈಗ ಎದ್ದಿದ್ದಾಳೆ. ಹೊಸ ಫ್ರಾಕ್ ಹಾಕಿ ರೆಡಿ ಮಾಡಬೇಕು. ಸೊ ನಿಯಾ ಬೇಬಿ ಇಷ್ಟು ರೆಡಿ ಆಗಿದ್ದಾಳೆ. ಇದೊಂದು ವೇಸ್ಟ್ ಕೋಟ್ ಹಾಕಿದ್ರೆ ಮುಗೀತು. Sharma
ಒಂಚೂರು ಏನೋ
mom and baby matching white. ಇಲ್ಲೇ ಒಂದು ವೈಟ್ ಕುರ್ತಾ ಇತ್ತು, ಹಾಕೊಂಡು ನಾನು ರೆಡಿ. ಇಬ್ಬರು ತಲೆ ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ರೆಡಿ ರೆಡಿ ರೆಡಿ. ವಾ ಕಂದಮ್ಮ
ನಾನು ಯಾವುದನ್ನು ಅದ್ರ ಹಾಕೋದ
is ready, all ready. ಅವ್ಳಿಗೆ ಓದೋಕ್ಕೆ ಇಂಟ್ರೆಸ್ಟು, she is reading. ಬನ್ನಿ ಬನ್ನಿ ಪೂಜೆ ಮಾಡೋಣ. ಆ್ಯಂಡ್ ಮನೆ ಫುಲ್ ಗೆಸ್ಟ್ ಇವತ್ತು. Look who is here, Hansika.
ಇನ್ನೇನು ವೇಟ್ ಬರ್ತದೆ ಉರಿತೇನೆ.
And ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಅಜ್ಜಿ ಎಲ್ಲರೂ ಬಂದಿದ್ದಾರೆ.
ಸುಮ್ಮನೆ ಹಂಗೆ
ಸೊ ಬನ್ನಿ, ಕೋಇನ್ಸಿಡೆನ್ಸ್ ಇವತ್ತೇ ಪಾಪು ಹೊಸಲು ದಾಟ್ತಾಳೆ ಅನ್ನೋ ಐಡಿಯಾ ಇಲ್ಲ, ಬಟ್ ವೀಕೆಂಡ್ ಚಿಕ್ಕಮ್ಮ ಚಿಕ್ಕಪ್ಪ ಅಂಚು ಎಲ್ಲ ಬರೋ ಪ್ಲ್ಯಾನ್ ಇತ್ತು.
ಹೊಡಿತಾರೆ ಇವಾಗ.
ಸೊ ಎಲ್ರೂ ಪಾಪು ಹೊಸಲು ಪೂಜೆ ಮಾಡೋಣ ಬನ್ನಿ.
ನೀವು ಅಲ್ಲಿಗೆ ದಾಟ್ತೀರಾ?
ಇಲ್ಲ ಇಲ್ಲ ಇಲ್ಲ, ಅವಳು ದಾಟವಳಲ್ಲ.
ಇಲ್ಲಿ ಸ್ವೀಟ್ ಇಡ್ತಾರಲ್ಲ. ಏ ಅಂಚು, ಇವಳೊಬ್ಳು ಅನ್ಸೋದೇ ಇಲ್ಲ.
ಅಯ್ಯೋ ದೇವರಾಣೆ, ಎರಡು ಸಾರಿ ನಾನು ಮರ್ತು ಮರ್ತು ಹೋಯ್ತೀನಿ.
ನೀನು ಸ್ವಲ್ಪ ದಿನ ಆದ್ರೆ ನಿನ್ ತಂಗಿನ ಥರನೇ.
ಗ್ರೇಟ್ ಅನ್ನೋ ಥರ ನನಗೆ.
ಅಂಚುನೇ ಬೇಕಂತ ನೋಡಿ ಬಂದ್ರೆ.
ಫಸ್ಟ್ ದೀಪಕ್ ಮಾಡ್ಬೇಕಂತಲ್ವಾ?
ಅಲ್ಲ, ಅಂಚುನೇ ನನಗೆ ಅಂಚುಗಿಂತ ನೀನು ಚೆನ್ನಾಗಿದೆಯಾ ಅಂತ ನನಗೆ ಇಷ್ಟ ಇಲ್ಲ. ನಾನೇ ಇಲ್ಲ ಅಂತಿದ್ದೆ. ಪ್ಯಾಕೆಟ್ ಇಡಬೇಕಲ್ವೇ?
ಹ್ಞೂ, ಅದು ಬಾಕ್ಸಲ್ಲೇ ಇಡ್ಬೋದಿತ್ತು.
ಅಲ್ಲೇ ಸಿಕ್ಸ್
ಹೇ, check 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 check.
ಎಲೆ ತೊಟ್ಟು ನೋಡಿ.
ಎಲೆ ಬಾಳೆಹಣ್ಣು.
ಕೋಕಿಲ ಕೋಕಿಲ,
ಏ ಅಲ್ಲ, ನಾ ನರ ನರ ಮಾಡ್ತಾ ಇದ್ದಾಳೆ ಹಿಂಗಿಂಗೆ.
ಕಾಯಿನ ಕ ಧೂಪಕ್ಕೆ ಹಿಡಿದ್ಬಿಟ್ಟು ಕೊಡು, ಹೊಡ್ಕೊಡ್ತೀನಿ.
ಗುಂಡಿದ್ರೆ ದೊಡ್ಡಮ್ಮ, ನನಗೆ ಸಣ್ಣ ಆಗ್ಬಿಟ್ರೆ ನಮ್ಗೊಂಥರ.
ಹಿಂಗಿಗೆ ಮಾಡ್ತಾ ಇದ್ದಾಳೆ.
ಇಲ್ಲ ಅಂತಾಳೆ.
ಹೌದು.
ಏ, ನಮ್ಮನ್ನ ಯಾರನ್ನೂ ತೆಗಿಬಿಡಪ್ಪ.
What is ತಾತ ಡೂಯಿಂಗ್? ಈ ಥರ ಡ್ರೆಸ್ ಹಾಕ್ಬಿಟ್ರೆ ಪಾಪು ಫುಲ್ ಕಾನ್ಷಿಯಸ್ ಆಗಿಬಿಡ್ತಾಳೆ. ಏನು ಸೌಂಡ್ ಮಾಡಲ್ಲ, ಏನು ಮೂವ್ ಮಾಡಲ್ಲ, ಕೈ ಕೂಡ ಹೀಗೆ ಗೊಂಬೆ ಥರ ಇಟ್ಕೊಂಡು ಸೈಲೆಂಟ್ ಆಗಿಬಿಡ್ತಾಳೆ.
ಕಳಿ
ಗುಂಡ ಬೋಡು ಯಾರದು?
ನಿನ್ ಥರನೇ ಇದೆ ನೋಡಿ, ಸೇಮ್ ಪಿಂಚ್ ಸೇಮ್ ಪಿಂಚ್ ಬಂಗಾರ.
ಕೈ ಬಿಡು ಕೆಳಗಡೆ. ಏನು ಫ್ರಾಕ್ ಹಾಕ್ಬಿಟ್ರೆ ಹಿಂಗೆ ಹೇಳ್ಕೊಂಡ್ಬಿಡ್ತಾನೆ.
ಯಾಕೆ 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 ಅಂತ ಅವಳು ಅದೇ ಅಳ್ತಾ, ಅವಳು ಮಾಮ ಆಗಲ್ಲ ಮಾಮ ಅಂದ್ರೆ ಮಾಮ ಬಿಡ್ತಾ ಇಲ್ಲ.
ದೀಪಕ್ ದೀಪಕ್ ಪೂಜೆ ಮಾಡು ಹಂಗೆ.
ಹ್ಞೂ, ಇಕ್ಕೊಳ್ಳಲ್ಲ,
ಹಾಂ ರೆಡಿ.
ವಾಸ್ಕಲ್ಗೂ ಮಾಡು.
ನಾನು ಇಕ್ಕೊಳ್ಳಲ್ಲ ಅಂತ. ಅವೇನೇ ಮಾಡೋಣ, ಐದು ಸಾವಿರ ರೂಪಾಯಿಂದು ಮೂರು ಸಾವಿರ ರೂಪಾಯಿಂದು ಅಂತಾಳೆ. ಅಚ್ಚಿಚ್ಚ ನಾನು
ಏನಾಗಲ್ಲ ಲಂಗ, ಬಾ.
ಅವಳದು ಹಾಕೊಂಡ್ರೆ ಹಂಗೆ.
ತೋರ್ಕೋಬೇಕಂತೆ.
ಎಲ್ಲಿ?
ಹ್ಞೂ, ಬಾ ಬಾ.
Very good, very
ಗೋ ಬಂಗಾರು ಗೋ.
ಬರ್ ಬ ಬಾರ ಮನೆ ಬಾರ್ ಬಾರ್.
ಆ ಆ ಗೋ ಬಂಗಾರಿ, ಗೋ ಬಂಗಾರಿ.
ಅಯ್ಯೋ, ನನ್ನ ಹತ್ರ ಬರಕ್ಕೆ.
ಮೀನು.
ಹಂಗೇನೆ
ಮನೆ ಶಾಂತವಾಗಿದೆ ಫೈನಲಿ. ನೋಡಿ, ನಮ್ಮ ಚಿಕ್ಕಮ್ಮ, ಚಿಕ್ಕಪ್ಪ, ಅಜ್ಜಿ ಎಲ್ಲರೂ ಬಂದಿದ್ದಾರೆ.
ಗಂಗಟ್ಟಿ
Move baby, little bit.
ಕೋಪ ಮಾಡ್ಕೊಂಡು ಬಂದ್ಬಿಟ್ಲು ಕಣಮ್ಮ ಅದು.
ಬಂದ್ರೆ ಚಕ್ಕ ಚಕ್ಕ ಅಂತ ಬಂದ್ಬಿಡ್ತಾಳೆ. What you got rose? ಎಲ್ರು ನೋಡಿ.
ಹಾಯ್ ಹಾಯ್.
ನಂಗೆ ಕೊಡು ಬಂಗಾರ. Give give it to mamma. Thank you ಬಂಗಾರು.
ನನಗೆ ಕೊಡು ಕಂದ, ನಂಗೊಂದು ಕೊಡು, ನಂಗೊಂದು ಕೊಡು, ನಂಗೊಂದು ಕೊಡಿ.
ಅಜ್ಜ ಅಜ್ಜಿ ಕೊಡಮ್ಮ, ಅಜ್ಜಿ ಕೊಡು. ಟೇಕ್, ಗಿವ್ it to ಅಜ್ಜಿ. ಅಜ್ಜಿ ಕೊಡು, ತಗೋ, ಅಜ್ಜಿ ಕೊಡು.
ಚಿಕ್ಕಿಗೊಂದು ಕೊಟ್ಬಿಡು.
ಕೊಡಿ ಕಂದಮ್ಮ.
ಹ್ಞೂ, ಅಜ್ಜಿ ಕೊಡು.
ಅಮ್ಮ ಕೊಡಿ.
ಇಲ್ಲಿ ಅಜ್ಜಿ ಕೊಡು.
ಕೊಡ್ತಾಳೆ ತಡಿ, ನೋಡ್ಬಿಟ್ಟು ಹೆಂಗಾಗೆ ಅಂತ ನೋಡ್ಬಿಟ್ಟು
ಶೋಣ ಶೋಣ ಬಂಗಾರಿ ಇಲ್ಲಿ ನೋಡೋಣ.
ನೋಡಿ, ಇವಳು ಜಲಸ್
ಕೊಡ್ತಾಳೆ ತಡೀರೆ.
ನೋ ನೋ ನೋ, ತಿನ್ಬಾರ್ದು, ಅದು ತಿನ್ನೋದಲ್ಲ.
ಕಣ್ಣು. ಓ ನೋ ನಮ್ಮ
ತಿಂತೀನಿ ಅಂತ ತೋರಿಸ್ತಿದ್ದಾಳೆ.
ಹೌದಾ? ಬೇಡ.
ನೋ ನೋ, ಇಲ್ಲಿ ಅಜ್ಜಿ ಕೊಡು. ವೇಟ್ ಬೇಬಿ, ಅಜ್ಜಿ ಕೊಡು, ಅಜ್ಜಿಗೆ, ಅಜ್ಜಿಗೆ.
ಕೊಡಿ ಮನೆ.
ಗಿವ್ it ಅಜ್ಜಿ.
ಕರಿ.
ಬಂಗಾರಿಯು, ಅಜ್ಜಿ ಕೊಡು. ಗಿವ್ it ಮಮ್ಮ.
ಹಂಚಿ ನೀರಿಡಿ ನೀನು ಕೊಡ್ತಾಳೆ.
ಅಯ್ಯೋ, ಇಷ್ಟು ಜನ ಇದ್ದಾರೆ.
ಅಜ್ಜಿ ಕೊಡು, ಅಜ್ಜಿ ಕೊಡು. ಹಾಂ, ಬೇಡ, ಆಯ್ತು ತಗೋ.
ಬೇಡ ಬೇಡ ಬೇಡ, ನಿಂಗೆ ಇಷ್ಟ ಆಗಿಲ್ಲ, ಬೇಡ.
ಓಕೆ, ಬಾ, ನನ್ನ ಹತ್ರ ಬರ್ತೀವಿ ಬಾ.
ಹತ್ತಿನ ಕರ್ದು
ಅವಳನ್ನ ಎತ್ಕೊಂಡು ಹೋಗಿ ಕರ್ಗೆ ಹೋಗು.
ಕರ್ದ ಕರ್ದ
ಜಾನಿ ಜಾನಿ.
ಎಷ್ಟ್ ಪಪ್ಪ.
ಐದು ಜನ ಕುಂಕುಮ ಕೊಡಬೇಕು ಅಂತ ಹೇಳಿ ಮಮ್ಮಿ ಅಕ್ಕಪಕ್ಕ ಮಮ್ಮಿಗೆ ಗೊತ್ತಿರೋ ಫ್ರೆಂಡ್ಸ್ನ ಕರೆಯೋದಕ್ಕೆ ಹೋಗ್ತಾಯಿದ್ರು. ಬಾಯ್. ಓ ಬಾಯ್.
ಬಾಯ್ ಮೇಡಮ್, ಬಾಯ್.
ಅವಳು ತಿಂತಾಳೆ.
Bye aunty, bye aunty.
ಬಾಯ್ ಚಿನ್ನ, ಬಾಯ್ ಅಶ್ವಿನಿ.
ತಾತ ಹತ್ರ ಹೋಗು. ತಾತ ಹತ್ರ ಹೋಗು. ಹಲೋ, ಬೋಲ ಮನೋಜ್.
ಟಾಟಾ ಟಾಟಾ ಟಾಟಾ, ಬಾಯ್ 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 ಬಾಯ್. ನಾನು ಮಾಂಗಲ್ಯ ಕುಂಕುಮ ಕೊಡ್ತಾ ಇರೋದೇ ಮನೆಗೆ.
ಫೋನ್ ಕರೆ.
ಸೊ ಡಿನ್ನರ್ಗೆ egg fried rice and chicken kebab ready ಆಗ್ತಾ ಇದೆ.
ತಾತಂಗೆ ತಲೆ ಅಮ್ಕೋ.
ಹೀಗಿತ್ತು ಪಾಪು ಹೊಸಲು ದಾಟಿದ್ದು. ಟ್ರೂ ಫೆಸ್ಟಿವಲ್ ಥರನೇ ಸೆಲೆಬ್ರೇಟ್ ಮಾಡಿದ್ವಿ. ಹೋಪ್ ನಿಮಗೂ ಎಲ್ರಿಗೂ ಇಷ್ಟ ಆಗಿದೆ ವಿಡಿಯೋ. ಇಷ್ಟ ಆಗಿದ್ರೆ don't forget to like, share and subscribe to my channel. See all in my next vlog. Bye, lots of love.